ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಅಲ್ಯೂಮಿನಿಯಂ ಪಾತ್ರೆಯನ್ನು ಬಳಸುವುದರಿಂದ ಏನೆಲ್ಲ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ ಅನ್ನೋದರ ಮಾಹಿತಿಯನ್ನು ನೋಡೋಣ. ಈ ಆಹಾರವನ್ನು ತಯಾರಿಸುವಂತಹ ವಿಧಾನಗಳಲ್ಲಿ ಈ ಲೋಹದ ಪಾತ್ರೆಗಳನ್ನ ಬಳಸುವಂಥದ್ದು ಸರ್ವೇ ಸಾಮಾನ್ಯ. ಮೊದಲಿನ ಕಾಲದಿಂದಲೂ ನಾವು ಹಲವಾರು ರೀತಿಯ ಲೋಹಗಳನ್ನು, ಲೋಹದಿಂದ ತಯಾರಿಸಿದ ಪಾತ್ರೆಗಳನ್ನು ನಾವು ಆಹಾರವನ್ನು ಬೇಯಿಸಲಿಕ್ಕೆ ಉಪಯೋಗಿಸ್ತಾ ಬರ್ತಾ ಇದ್ದೀವಿ. ಇನ್ನು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಹೆಚ್ಚಾಗಿ ಈ ಮಡಿಕೆಯ ಪಾತ್ರೆಗಳನ್ನು, ಮಣ್ಣಿನ ತಯಾರಿಸಿದಂತಹ ಪಾತ್ರೆಗಳನ್ನ ಹೆಚ್ಚಾಗಿ ನಾವು ಬಳಸ್ತಾ ಇದ್ವಿ. ಅದರ ಜೊತೆಗೆ ಕಂಚಾಗಿರ್ಬೋದು, ಲೋಹ ಆಗಿರ್ಬೋದು, ಕಂಚು ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಇನ್ನು ಕಬ್ಬಿಣ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಲೋಹಗಳನ್ನು ನಾವು ಬಳಸ್ತಾ ಇದ್ವಿ. ಇನ್ನು ತುಂಬ ಶ್ರೀಮಂತರಿದ್ದಾರೆ, ರಾಜಮನೆತನಗಳಿದ್ದಾರೆ ಅಂತ ಹೇಳಿದ್ರೆ ಅವರು ಬೆಳ್ಳಿ ಮತ್ತು ಬಂಗಾರವನ್ನು ಹೆಚ್ಚು ಈ ತಟ್ಟೆಗಳಿಗಾಗಿ, ಲೋಟ ಮತ್ತು ಈ ಥರ ಚಂಬು ಈ ರೀತಿಯ ಒಂದು ಪಾತ್ರೆಗಳಿಗಾಗಿ ಬಳಸ್ತಾ ಇದ್ರು. ಆದರೆ ಸರ್ವೇ ಸಾಮಾನ್ಯವಾಗಿ ಈ ಕಂಚು, ಹಿತ್ತಾಳೆ ಮತ್ತು ಮಣ್ಣಿನ ಪಾತ್ರೆಗಳನ್ನ ಬಳಸೋದು ಮೊದಲಿನ ಕಾಲದಿಂದಲೂ ರೂಢಿ ಇರುವಂತಹ ಒಂದು ಪದ್ಧತಿ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಮತ್ತು ಈ ನಾನ್ ಸ್ಟಿಕ್ ಕುಕ್ವೇರ್ಗಳನ್ನ ಹೆಚ್ಚು ಬಳಸ್ತಾ ಇದ್ದೀವಿ. ಇದರಿಂದ ಏನಾಗ್ತಿದೆ, ಹಲವಾರು ರೀತಿಯ ಅನಾರೋಗ್ಯಗಳು ನಮ್ಮನ್ನ ಕಾಡ್ತಾ ಇದೆ. ಯಾಕೆ ಅದನ್ನು ನಾವು ಬಳಸ್ತಾ ಇದ್ದೀವಿ, ಯಾಕೆ ಅಷ್ಟೊಂದು ಅದಕ್ಕೆ ನಾವು ಅಂಟ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ಪ್ರಮುಖವಾಗಿ ಇದು ಬಳಸೋರಿಗೆ ತುಂಬ ಅನುಕೂಲಕರ. ಏನಾಗ್ತದೆ, ಲೈಟ್ ವೇಟ್ ಇರ್ತದೆ, ಭಾರ ತುಂಬ ಇರೋದಿಲ್ಲ. ಆವಾಗಿನ ಕಂಚು ಹಿತ್ತಾಳೆ ಪಾತ್ರೆಗಳು ತುಂಬ ಭಾರ ಇರ್ತಾ ಇತ್ತು. ಇವಾಗ ಅದು ಅದರದಕ್ಕೊಂದು ಸಮಸ್ಯೆ ಇಲ್ಲ. ಇವಾಗ ಏನಾಗ್ತದೆ, ತುಂಬ ವೇಟ್ಲೆಸ್ ಆಗಿರೋದ್ರಿಂದ ಏನಾಗ್ತದೆ, ಬಳಕೆಗೆ ಸುಲಭವಾಗಿರ್ತದೆ ಮತ್ತು ಹೀಟನ್ನು ತುಂಬ ಬೇಗ ಅಬ್ಸರ್ವ್ ಮಾಡೋದ್ರಿಂದ ಪಾತ್ರೆಗಳು ತುಂಬ ಬೇಗ ಕಾಯ್ತದೆ. ತುಂಬ ಹೊತ್ತು ಕಾಯಿಸ್ಬೇಕು, ಅಲ್ಲಿ ಗ್ಯಾಸ್ ವೇಸ್ಟ್ ಆಗುತ್ತೆ, ಒಲೆ ಉರಿ ವೇಸ್ಟ್ ಆಗುತ್ತೆ ಅನ್ನೋವಂಥ ಅಲ್ಲಿ ಸಮಸ್ಯೆ ಇರೋದಿಲ್ಲ. ಹೀಗಾಗಿ ಏನಾಗ್ತದೆ, ಬಳಸುವ ವಿಧಾನಗಳಿಗೆ ತುಂಬ, ಬಳಸುವವರಿಗೆ ತುಂಬ ಅನುಕೂಲಕರವಾದ ಒಂದು ವ್ಯವಸ್ಥೆ ಇರೋದ್ರಿಂದ ಏನಾಗ್ತದೆ, ನಾವು ತುಂಬ ಬೇಗ ಇದನ್ನು ಒಪ್ಕೊಂಡು ಬಿಟ್ಟಿದ್ದೀವಿ. ಇನ್ನು ನಾನ್ ಸ್ಟಿಕ್ ವೇರ್ಗಳು ಅಷ್ಟೇ, ಇವಾಗ ಕಬ್ಬಿಣದೆಲ್ಲ ಪಾತ್ರೆಯಲ್ಲಿ ಮಾಡೋದ್ರಿಂದ ಈ ಹಂಚು ಇದರಲ್ಲೆಲ್ಲ ಮೊದಲು ಕಬ್ಬಿಣ ಮತ್ತು ಬೀಡಲ್ಲಿ ಬರ್ತಾ ಇತ್ತು. ಅದರಲ್ಲಿ ಬೇಯಿಸೋದ್ರಿಂದ ಏನಾಗ್ತಾ ಇತ್ತು, ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇತ್ತು. ಕಣ್ ಹಂಚು ಕಾಯೋದ್ರ ಒಳಗಾಗಿ ಏನಾಗ್ತಾ ಇತ್ತು, ಕೆಲವಷ್ಟು ದೋಸೆನೋ ಏನೋ ಮಾಡಿದವಾಗ ಏನಾಗ್ತಿತ್ತು, ಕೆಟ್ಟು ಹೋಗ್ತಾ ಇತ್ತು, ಸೀದ್ ಹೋಗ್ತಾ ಇತ್ತು. ಹೀಗೆ ಅದನ್ನು ಸ್ವಲ್ಪ ಸರಿ ತೂಗಿಸ್ಬೇಕು ಅಂತ ಹೇಳಿದ್ರೆ ಸಮಯ ಹಿಡಿತಾ ಇತ್ತು. ಇವಾಗೆಲ್ಲ ನಾನ್ ಸ್ಟಿಕ್ಗಳೇನಾಗಿದೆ, ಯಾವುದೇ ರೀತಿ ಹೊತ್ತೋದಿಲ್ಲ, ಯಾವುದೇ ರೀತಿ ಸಮಸ್ಯೆಗಳನ್ನ ಮಾಡೋದಿಲ್ಲ, ತುಂಬ ಬೇಗ ಅಡುಗೆ ಆಗ್ತದೆ. ಹೀಗಾಗಿ ನಾವು ಏನು ಮಾಡ್ತಿದ್ದೀವಿ, ಇವತ್ತು ಈ ನಾನ್ ಸ್ಟಿಕ್ಗಳ ಮೊರೆಯನ್ನು ಹೋಗ್ತಾ ಇದ್ದೀವಿ, ಅಲ್ಯೂಮಿನಿಯಂ ಪಾತ್ರೆಗಳ ಮೊರೆಯನ್ನು ಹೋಗ್ತಾ ಇದ್ದೀವಿ. ಇದರಿಂದ ಏನು ಸಮಸ್ಯೆ ಆಗ್ತಾ ಇದೆ, ಇದು ದೇಹಕ್ಕೆ ಹೇಗೆ ಎಫೆಕ್ಟ್ ಆಗ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು.
ಪ್ರಮುಖವಾಗಿ ಇದರಲ್ಲಿ ಟಾಕ್ಸಿಕ್ ಮೆಟಲ್ ಇದು ಇದರಲ್ಲಿ ಟಾಕ್ಸಿಕ್ ಅಂಶ ಇರೋದ್ರಿಂದ ಏನಾಗ್ತದೆ, ಇದು ದೇಹಕ್ಕೆ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಇದರಲ್ಲಿ ಪ್ರಮುಖವಾಗಿ ಕ್ಯಾಡ್ಮಿಯಂ ಮತ್ತು ಕಾರ್ಮೋನಿಯಂ ಅನ್ನೋ ಟಾಕ್ಸಿಕ್ ಮೆಟಲ್ ಆ ಒಂದು ಅಂಶ ಇರೋದ್ರಿಂದ ಏನಾಗ್ತದೆ, ಇದು ದೇಹವನ್ನು ಸೇರಿ ಏನು ಮಾಡ್ತದೆ, ದೇಹವನ್ನು ಹಾಳು ಮಾಡಲಿಕ್ಕೆ ಶುರು ಮಾಡ್ತದೆ. ಏನೆಲ್ಲ ಸಮಸ್ಯೆಗಳನ್ನ ಉಂಟು ಮಾಡ್ತದೆ? ಪ್ರಮುಖವಾಗಿ ಇದು ರಕ್ತ ಉತ್ಪತ್ತಿಯಲ್ಲಿ ಸಮಸ್ಯೆ ಮಾಡ್ತದೆ. ಈ ರೆಡ್ ಬ್ಲಡ್ ಸೆಲ್ಗಳೇನಿರ್ತದೆ ಅದರ ಒಂದು ಒಂದು ಕಾರ್ಯಕ್ಷಮತೆಯನ್ನು ಕುಂಠಿತಗೊಳಿಸ್ತದೆ, ಅದರ ಉತ್ಪಾದನೆಯಲ್ಲಿ ಒಂದು ಕೊರತೆಯನ್ನು ಉಂಟು ಮಾಡ್ತದೆ. ಇದರಿಂದ ಏನಾಗ್ತದೆ, ಈ ರಕ್ತಹೀನತೆ ಕೊರತೆ ಕಾಡಲಿಕ್ಕೆ ಶುರು ಮಾಡ್ತದೆ. ರಕ್ತಹೀನತೆ ಕೊರತೆಯಿಂದ ಹೇಳ್ತೀವಿ ನಾವು, ರಕ್ತಹೀನತೆ ಬಂದಿದೆ ಅಂತ ಹೇಳಿದ್ರೆ ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, ಐರನ್ ಡೆಫಿಷಿಯನ್ಸಿ ಬಂದಿದೆ ಅಂತ ನಾವು ಕೇಳ್ತೀವಿ. ಹೀಗಾಗಿ ಈ ರಕ್ತ ಉತ್ಪತ್ತಿಯಲ್ಲಿ ಸಮಸ್ಯೆ ಉಂಟಾದವಾಗ ಏನಾಗ್ತದೆ, ಸಂಪೂರ್ಣವಾಗಿ ಅದು ದೇಹದ ಮೇಲೆ ಪರಿಣಾಮವನ್ನು ಬೀರ್ತದೆ. ಹೀಗಾಗಿ ಈ ಅನೇಮಿಯಂಥ ಕಾಯಿಲೆಗಳು ಬರೋದ್ರಿಂದ ಏನಾಗ್ತದೆ, ನೀವು ಈ ಅಲ್ಯೂಮಿನಿಯಂ ಪಾತ್ರೆಯನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಇದು ಕ್ಯಾನ್ಸರ್ ಕಾರಕ ಸೆಲ್ಗಳನ್ನು ಉತ್ಪತ್ತಿ ಮಾಡ್ತದೆ. ದೇಹದಲ್ಲಿ ಕ್ಯಾನ್ಸರನ್ನು ಹೆಚ್ಚು ಮಾಡಲಿಕ್ಕೆ, ಕ್ಯಾನ್ಸರ್ ಸೆಲ್ಗಳ ಬೆಳವಣಿಗೆಗೆ ಇದು ಇನ್ನು ಪೂರಕವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಯಾರಿಗಾದ್ರೂ ಕ್ಯಾನ್ಸರ್ ಸಮಸ್ಯೆ ಇದ್ದವರು ಖಂಡಿತವಾಗಿಯೂ ನೀವು ಇದನ್ನು ನಿಲ್ಲಿಸಬೇಕು. ಇನ್ನು ಬರಬಾರ್ದು ಅನ್ನೋರು ಕೂಡ ನಿಲ್ಲಿಸ್ಬೇಕು. ಇದು ಮೇ ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ಈ ಕೆಮಿಕಲ್ಲು ದೇಹವನ್ನು ಸೇರಿದಾಗ ಅಲ್ಲೊಂದಿಷ್ಟು ಬದಲಾವಣೆಗಳಾಗಿ ಏನಾಗ್ತದೆ, ದೇಹದಲ್ಲಿ ಕ್ಯಾನ್ಸರ್ ಸೆಲ್ಗಳ ಉತ್ಪಾದನೆಗೆ ಇದು ಪ್ರಚೋದನೆ ನೀಡ್ತದೆ. ಹೀಗಾಗಿ ಕ್ಯಾನ್ಸರ್ ರೋಗಿಗಳು ಏನು ಮಾಡಬೇಕು, ನೀವು ಅಲ್ಯೂಮಿನಿಯಂ ಪಾತ್ರೆಯನ್ನು, ಈ ನಾನ್ ಸ್ಟಿಕ್ಗಳನ್ನು ಉಪಯೋಗಿಸೋದನ್ನು ನಿಲ್ಲಿಸಬೇಕು. ಇದರಲ್ಲಿ ಥೈರೋಟಾಕ್ಸಿಕ್ ಮೆಟಲ್ ಅಂತ ಹೇಳ್ತೀವಿ ನಾವು ಇದನ್ನು. ಇದು ಏನು ಮಾಡ್ತದೆ, ಹಾರ್ಟು, ಬಿ ಪಿ, ಶುಗರು ಈ ರೀತಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತದೆ. ಥೈರಾಯ್ಡ್ ಅಂತ ಸಮಸ್ಯೆಗಳು ಈ ಹಾರ್ಮೋನುಗಳ ಮೇಲೆ ಏನು ಮಾಡ್ತದೆ, ತಮ್ಮ ಪ್ರಭಾವವನ್ನು ಬೀರ್ತದೆ. ಹಾರ್ಮೋನುಗಳು ಇಂಬ್ಯಾಲೆನ್ಸ್ ಆದವು ದೇಹದಲ್ಲಿ ಅಂತ ಹೇಳಿದ್ರೆ ಥೈರಾಯ್ಡ್ ಸಮಸ್ಯೆ ಬರ್ತದೆ, ಪಿ ಸಿ ಒ ಡಿ ಸಮಸ್ಯೆ ಬರುವಂಥದ್ದು, ಶುಗರ್ ಸಮಸ್ಯೆ ಬರುವಂಥದ್ದು, ಪ್ಯಾಂಕ್ರಿಯಾ ಸರಿಯಾಗಿ ವರ್ಕ್ ಆಗದೇ ಇದ್ದರೆ ನಮ್ಮಲ್ಲಿ ಶುಗರ್ನ ಸಮಸ್ಯೆ ಬರ್ತದೆ, ಇನ್ಸುಲಿನ್ ಸರಿಯಾಗಿ ಬಿಡುಗಡೆ ಆಗೋದಿಲ್ಲ. ಹೀಗಾಗಿ ಈ ಹಾರ್ಮೋನುಗಳ ಇಂಬ್ಯಾಲೆನ್ಸ್ಗಳಿಂದ ಬರುವಂತಹ ಕಾಯಿಲೆಗಳು ಬರಲಿಕ್ಕೆ ಶುರು ಮಾಡ್ತವೆ. ಇದು ನಮ್ಮ ಮಾಂಸಖಂಡಗಳ ಮೇಲೆ, ಎಲುಬಿನ ಮೇಲೆ ಏನು ಮಾಡ್ತದೆ, ಮೂಳೆಗಳ ಮೇಲೆ ಪ್ರಭಾವವನ್ನು ಬೀರ್ತದೆ, ಅದರ ಶಕ್ತಿಯನ್ನು ಕುಂದಿಸ್ತದೆ. ಮತ್ತು ಸರಿಯಾಗಿ ದೇಹಕ್ಕೆ ನ್ಯೂಟ್ರಿಷನ್ಗಳು ಅಂದರೆ ಪೋಷಕ ತತ್ವಗಳು ದೇಹವನ್ನು ಸರಿಯಾಗಿ ಸೇರಲಿಕ್ಕೆ, ದೇಹ ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ತಡೆಯನ್ನು ಉಂಟು ಮಾಡ್ತದೆ. ಹೀಗಾಗಿ ನೀವೇ ನಾವೇನು ಮಾಡಬೇಕು, ಈ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಿಟ್ಟು ಏನು ಮಾಡಬೇಕು, ಸಾಧ್ಯವಾದಷ್ಟು ಈ ಕಂಚು ಹಿತ್ತಾಳೆಯನ್ನು ಬಳಸಲಿಕ್ಕೆ ಶುರು ಮಾಡಬೇಕು. ಆಹಾರದ ತಯಾರಿಸುವಂಥ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ರೂ ಪರವಾಗಿಲ್ಲ, ನಾವು ತಟ್ಟೆಗಳನ್ನಾದರೂ ಬಳಸಬೇಕು. ಇನ್ನು ನಮ್ಗೆ ಅದು ಆಗೋದಿಲ್ಲ ಅಂತ ಹೇಳಿದ್ರೆ ಬೆಸ್ಟ್ ಸೇಫೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಸ್ಟೀಲು. ಸ್ಟೀಲ್ ಅಂತೂ ಎಲ್ಲರ ಒಂದು ಒಂದು ಬೆಲೆಗೆಟಕುವಂತಹ ಒಂದು ಲೋಹ ಅದು. ಅದನ್ನು ಬಳಸೋದ್ರಿಂದ ನಿಮ್ಗೆ ಯಾವುದೇ ರೀತಿ ಆರೋಗ್ಯದ ಒಂದು ಪರಿಣಾಮ, ಅಡ್ಡ ಪರಿಣಾಮವಾಗೋದಿಲ್ಲ. ಹೀಗಾಗಿ ಈ ಕುಕ್ವೇರ್ಗಳನ್ನು, ನಾನ್ ಸ್ಟಿಕ್ ಕುಕ್ವೇರ್ಗಳನ್ನು, ಅಲ್ಯೂಮಿನಿಯಂ ಪಾತ್ರೆಗಳನ್ನ ಬಿಟ್ಟು ಸಾಧ್ಯವಾದಷ್ಟು ನೀವು ಒಂದು ಹಾನಿಕಾರಕವಲ್ಲದ ಲೋಹವ ಲೋಹಗಳನ್ನು ನೀವು ಹೆಚ್ಚು ಬಳಸಬೇಕು. ನಿಮಗೆ ತುಂಬ ಬೆಲೆಗೆ ಎಟುಕುವಂಥದ್ದು, ಎಲ್ಲರಿಗೂ ಸಿಗುವಂಥ ಈ ಸ್ಟೀಲ್ ಪಾತ್ರೆಗಳನ್ನು ಬಳಸೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇನ್ನು ತುಂಬ ನಾವು ಚೆನ್ನಾಗಿರಬೇಕು, ಎಲ್ಲ ಪೋಷಕ ತತ್ವಗಳು ಸರಿಯಾಗಿ ನಮಗೆ ಸಿಗಬೇಕು, ಯಾವುದೇ ರೀತಿ ಡೆಫಿಷಿಯನ್ಸಿಗಳು ಉಂಟಾಗಬಾರ್ದು ಅನ್ನೋರು ನೀವು ಬೆಸ್ಟ್ ಆಪ್ಷನ್ ಅಂದರೆ ನಿಮಗೆ ಮಣ್ಣಿನ ಪಾತ್ರೆಗಳು. ಮಣ್ಣಿನ ಪಾತ್ರೆಯಲ್ಲಿ ಸೇ ಬೇಯಿಸಂಥ ಆಹಾರವನ್ನು ಸೇವಿಸೋದ್ರಿಂದ ದೇಹದಲ್ಲಿ ಪ್ರಾಣಶಕ್ತಿ ಹೆಚ್ಚಾಗ್ತದೆ. ಮತ್ತು ನಾವು ತಯಾರಿಸಲಿಕ್ಕೆ ಉಪಯೋಗಿಸಿದಂಥ ಏನೇನು ಆಹಾರ ಪದಾರ್ಥಗಳಿರ್ತದೆಯೋ ಅದರಲ್ಲಿಂದ ಎಲ್ಲ ನ್ಯೂಟ್ರಿಯೆಂಟು ನಮ್ಮ ದೇಹದಲ್ಲಿ ಸಮರ್ಪಕವಾಗಿ ಸೇರ್ತದೆ. ದೇಹದ ಬೆಳವಣಿಗೆ ಚೆನ್ನಾಗಿರ್ತದೆ, ದೇಹ ಸದೃಢವಾಗಿರ್ತದೆ. ಹೀಗಾಗಿ ಸಾಧ್ಯವಾದಷ್ಟು ಮಣ್ಣಿನ ಪಾತ್ರೆಗಳನ್ನ ಬಳಸೋಕ್ಕೆ ಪ್ರಯತ್ನ ಮಾಡಿ. ಆಗದೇ ಇದ್ದ ಪಕ್ಷದಲ್ಲಿ ನೀವು ಸ್ಟೀಲನ್ನು ಕೂಡ ಉಪಯೋಗಿಸ್ಕೋಬೋದು. ಈ ಖಂಡಿತವಾಗಿಯೂ ಅಲ್ಯೂಮಿನಿಯಂ ಪಾತ್ರೆಗಳನ್ನ, ಈ ನಾನ್ ಸ್ಟಿಕ್ ಕುಕ್ವೇರ್ಗಳನ್ನ ಬಳಸೋದನ್ನು ನೀವು ಕಡ್ಡಾಯವಾಗಿ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಹಲವಾರು ರೀತಿಯ ಸಮಸ್ಯೆಗಳು ಇವತ್ತು ಬರ್ತಾ ಇದೆ. ಚಿಕ್ಕ ಮಕ್ಕಳಲ್ಲಿ ಇವತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಕಾಣಿಸ್ತಾ ಇದೆ. ಏನೇ ನಾವು ಎಷ್ಟೇ ಕ್ವಾಲಿಟಿ ಫುಡ್ಡು ತಿಂದರೂ ಡೆಫಿಷಿಯನ್ಸಿಗಳು ಇವತ್ತು ಕಾಣಿಸ್ಕೊಳ್ತಾ ಇದೆ. ಮತ್ತು ತುಂಬ ಕಡಿಮೆ ವಯಸ್ಸಲ್ಲಿ ಬಿಳಿ ಕೂದಲಾಗುವಂಥದ್ದು, ಈ ರೀತಿ ಹಲವಾರು ವಯಸ್ಸಿಗೆ ಮೀರಿದಂತಹ ಕಾಯಿಲೆಗಳು ಬರಲಿಕ್ಕೆ ಶುರುವಾಗಿದೆ. ಕಾರಣ ಇದು ಒಂದು ಕೂಡ ಅಂತ ನಾವು ಗಮನಿಸಬೇಕು. ಹೀಗಾಗಿ ಸಾಧ್ಯವಾದಷ್ಟು ಸಹಜವಾಗಿ ಸಿಗುವಂತಹ ಮತ್ತು ಆರೋಗ್ಯಕ್ಕೆ ಹಾನಿಕಾರಕವಲ್ಲದಂತಹ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾವು ದೀರ್ಘಕಾಲದವರೆಗೂ ಆಯುಷ್ಯನ್ನು ಪಡಿಬಹುದು ಅನ್ನೋಂಥ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.